Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗಂಗಾವತಿಯ ಜನಪ್ರಿಯ ಶಾಸಕರಾದ ಶ್ರೀ ಜನಾರ್ದನ ರೆಡ್ಡಿ ಸಾರ್ ಅವರಿಗೆ ಈ ದಿನ ಏನ ಹೈಕೋರ್ಟಿಂದ ಏನ್ ತೀರ್ಪು ಬಂದಿದೆ, ಎಲ್ಲರೂ ಒಂದು ಬಳ್ಳಾರಿಯಲ್ಲಿ ಇರ್ತಕ್ಕಂಥವ್ರಲ್ಲ, ಪ್ರತಿಯೊಂದು ಅಭಿಮಾನಿಗಳಲ್ಲಿ ಅವರ ಅಭಿಮಾನಿಗಳಲ್ಲಿ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವ್ರನ್ನ ಕಳ್ಕೊಂಡ್ರೆ ಒಂದು ಶಕ್ತಿ ಏನೋ ಒಂದು ಕಳ್ಕೊಂಡಂತ ಆಗಿದೆ. ಯಾಕಂದ್ರೆ ಈಗ ಈಗ ತಾನೇ ನಮ್ಮ ಬಳ್ಳಾರಿಗೆ ಅವರು ಬಂದಿದ್ರು. ಒಂದು ಬಳ್ಳಾರಿಯಲ್ಲಿ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿತ್ತು. ಅವರ ಒಂದು ಅವ್ರದ್ದು ದೂರದೃಷ್ಟಿ ಏನಂತಂತಂದ್ರೆ ಅವ್ರದ್ದು ಅಭಿವೃದ್ಧಿನೇ ಮೇನ್ ಇಂಪಾರ್ಟೆಂಟ್ ಆಗಿತ್ತು. ಎಲ್ಲೇ ಹೋಗ್ಲಿ ಅವರು ಅಭಿವೃದ್ಧಿ ಅಂತಂದ್ರೆ ಜನಾರ್ದನ ರೆಡ್ಡಿ ಸರ್. ನಮ್ಗೆ ಈ ದಿನ ಅವ್ರು ಬಂದಿರೋದು ಬಹಳ ಖುಷಿಯಾಗಿದೆ. ಯಾಕಂತಂದ್ರೆ ಈಗ ಬಳ್ಳಾರಿಗೆ ಮತ್ತೆ ಬರ್ತಿದ್ದಾರೆ, ಅಭಿವೃದ್ಧಿ ಕಡೆ ಒಲವನ್ನು ತೋರ್ತಾರೆ. ಯಾಕ ಅವರು ಮಾಡಿರ್ತಕ್ಕಂಥ ಕೆಲ್ಸಗಳು ಏನಿದಾವಲ್ಲ, ಆ ಕೆಲ್ಸಗಳಿಂದಾನೇ ಅವರು ಈ ದಿನ ಈ ತೀರ್ಪು ಮತ್ತೆ ಆ ದೇವರ ಆಶೀರ್ವಾದ. ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ ನಮ್ಮ ಲಕ್ಷ್ಮೀ ಅರುಣಮ್ಮ ಅರುಣಾ ಮೇಡಮ್ ಅವ್ರು ಏನಿದ್ದಾರೆ, ಅವ್ರು ಮಾಡಿರ್ತಕ್ಕಂಥ ಒಂದು ಏಕಾಂಗಿ ಹೋರಾಟ ಆಗಿರ್ಬೋದು, ಆಮೇಲೆ ದೇವರ ಮೊರೆ ಆಗಿರ್ಬೋದು, ಯಾವ ದೇವರು ಅವ್ರಿಗೆ ಕೈ ಬಿಟ್ಟಿಲ್ಲ. ಎಲ್ಲಾ ದೇವರುಗಳು ಒಂದು ಮೇಡಮ್ ಅವ್ರ ಪರವಾಗಿ, ಸಾರ್ ಪರವಾಗಿ ಒಂದು ತೀರ್ಪು ಬಂದಿದೆ. ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗ ಬಂದ ನಂತರ ಸಾರ್ ಅವ್ರು ಬಂದ್ರೇನೆ ಬಳ್ಳಾರಿ ಅಭಿವೃದ್ಧಿ. ಯಾಕಂತಂದ್ರೆ ಈಗ ಎಲ್ಲಿ ನೋಡಿದ್ರು ನೋಡ್ತಾ ಇದ್ರೆ ಯಾವುದು ಒಂದು ಅಭಿವೃದ್ಧಿ ಇಲ್ಲ. ಒಂದು ಪಾರ್ಕ್ಗಳಾಗಿರ್ಬೋದು, ಹಿಂದೆ ಅವ್ರ ಹಿಂದೆ ಇರ್ತಕ್ಕ ಅವ್ರ ಹಿಂದೆ ಇದ್ದಿದ್ರು ಆ ಸಚಿವರಾಗಿದ್ದಾಗ ಯಾವ ರೀತಿ ಅವ್ರು ಅಭಿವೃದ್ಧಿ ಮಾಡಿದ್ರು ಬಳ್ಳಾರಿ, ಈಗ ಯಾವ ರೀತಿ ಇದೆ ಅಂತೇಳಿ ಒಂದ್ ಒಂದ್ಸರಿ ನಾವು ಬೈಕ್ ತಗೊಂಡ್ ಹೋದ್ರೆ ಗೊತ್ತಾಗುತ್ತೆ, ಎಲ್ಲ ಅಭಿವೃದ್ಧಿ ಶೂನ್ಯ. ಹಂಗಾಗಿ ನಮ್ಮ ಆ, ಜನಾರ್ದನ ರೆಡ್ಡಿ ಸಾರ್ ಬಂದಿರೋದು ಬಹಳ ಖುಷಿ ವಿಚಾರ ಅಂತ ಹೇಳ್ಬೋದು.
ಗಂಗಾವತಿಯ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಇವತ್ತಿನ ದಿನ ತೆಲಂಗಾಣ ಹೈಕೋರ್ಟ್ ಏನು ಒಂದು ತೀರ್ಪನ್ನು ಕೊಟ್ಟಿದೆ ಅಂದ್ರೆ, ಈ ಹಿಂದೆ ನಾಂಪಲ್ಲಿ ಸಿ ಬಿ I ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟು ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರಿಗೆ ಇಂದು ಜಾಮೀನನ್ನು ಮಂಜೂರು ಮಾಡಿದೆ. ನಾನು ಆವತ್ತಿನ ದಿನಾನೇ, ಇದು ನಮಗೆ ಬಹಳಷ್ಟು ಸಂತೋಷವಾಗಿರ್ತಕ್ಕಂಥ ವಿಷಯ. ಆವತ್ತಿನ ದಿನಾನೇ ನಾನು ಅವರದ ಆ ಒಂದು ಆದೇಶ ಬಂದ ತಕ್ಷಣ ನಾನು ಮೀಡಿಯಾಕ್ಕೆ ಒಂದು ಪ್ರತಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೆ. ನ್ಯಾಯದೇವತೆ ನಮ್ಮ ಪರವಾಗಿದ್ದಾಳೆ, ನೂರಕ್ಕೆ ನೂರು ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರಿಗೆ ಹೈಕೋರ್ಟ್ನಲ್ಲಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿತ್ತು. ಅದೇ ರೀತಿ ನಮಗೆ ನ್ಯಾಯ ಸಿಕ್ಕಿದೆ. ಮತ್ತೊಂದು ಹೇಳ್ಬೇಕಂದ್ರೆ, ಈ ಒಂದು ಜಾಮೀನಿನ ಪಾತ್ರದಲ್ಲಿ ತಾಯಿ ಲಕ್ಷ್ಮೀನಾರಾಯಣ ಅವರ ಪಾತ್ರ ಬಹಳಷ್ಟಿದೆ. ಅವರು ಏಕಾಂಗಿಯಾಗಿ ಮನೆ, ಕುಟುಂಬ ಮತ್ತು ವ್ಯವಹಾರ ಮತ್ತು ನ್ಯಾಯಾಲಯದ ವ್ಯಾಜ್ಯ ಇದೆಲ್ಲವದನ್ನು ಏಕಾಂಗಿಯಾಗಿ ಹೋರಾಟ ಮಾಡಿ ಇವತ್ತಿನ ದಿನ, ಆಗಿನ ಕಾಲದಲ್ಲಿ ಸತ್ಯವಾನ್ ಸಾವಿತ್ರಿ ಯಾವ ರೀತಿ ಯಮನಿಂದ ಗಂಡನ ಜೀವನ ತೆಗೆದುಕೊಂಡು ಮೊದಲು, ಅದೇ ರೀತಿ ಇವತ್ತಿನ ದಿನ ನ್ಯಾಯಾಲಯದಲ್ಲಿ ನ್ಯಾಯದ ಮುಖಾಂತರ ಗಂಡನಿಗೆ ನ್ಯಾಯವನ್ನು ಕೊಡಿಸಿರ್ತಕ್ಕಂಥ ಕೀರ್ತಿ ತಾಯಿ ಶ್ರೀಮತಿ ಲಕ್ಷ್ಮೀನಾರಾಯಣಮ್ಮನವರಿಗೆ ಸಲ್ಲುತ್ತೆ. ಜನಾರ್ದನ್ ರೆಡ್ಡಿ ಅವರು ಯಾವತ್ತಿಗೂ ಒಂದು ಮಾತು ಹೇಳ್ತಾ ಇರ್ತಾರೆ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅಂತಾರೆ. ಸತ್ಯದಿಂದ ಇದೀವಿ, ಸತ್ಯಕ್ಕೆ ಜಯ ಸಿಕ್ಕೇ ಸಿಕ್ಕಿದೆ. ಅದೇ ರೀತಿ ಬಹಳಷ್ಟು ಜನರು ಕೂಡ ತುದಿಗಾಲಲ್ಲಿ ನಿಂತಿದ್ರು. ಗಂಗಾವತಿಯಲ್ಲಿ ಮತ್ತೊಮ್ಮೆ ಚುನಾವಣೆ ಆಗುತ್ತೆ, ನಮಗೆ ಟಿಕೆಟ್ ನಮಗೆ ಟಿಕೆಟ್, ಕಾಂಗ್ರೆಸ್ನವರು ಒಂದು ಕಡೆ ಕಾಂಗ್ರೆಸ್ನವರು ಇನ್ನೊಂದು ಕಡೆ ಕೆಲವರು, ನಮಗೂ ಕೂಡ ಟಿಕೆಟ್ ಸಿಗುತ್ತೆ ಶಾಸಕರಾಗಬೇಕಂತ. ಇವತ್ತಿನ ದಿನ ತೆಲಂಗಾಣದ ಒಂದು ಉಚ್ಚ ನ್ಯಾಯಾಲಯ ಇವರೆಲ್ಲರ ಒಂದು ಆಶೆಗಳಿಗೆ ತಣ್ಣೀರನ್ನು ಎರಚಿದೆ. ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರಿಗೆ ನ್ಯಾಯವನ್ನು ಕೊಟ್ಟಿದೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.